ಸಾರ್ವಜನಿಕ ಶೌಚಾಲಯ ಕೆಟ್ಟು ಹೋಗಿದ್ದಕ್ಕೆ ಇವಂದೊಂದು ಫೋಟೋ ಹಾಕಿದ್ರು ಎಮ್ ಎಲ್ ಎ ಅವ್ರದ್ದು, ಅದೊಂದು ಫೋಟೋ. ಏನು ತಪ್ಪಿದೆ ಇದರಲ್ಲಿ? ಈ ಇಂಟಾಲರೆನ್ಸ್ ಆಧಾರದ ಮೇಲೆ ಒಂದು ಎಫ್ ಐ ಆರ್ ಮಾಡ್ತಾರೆ. ಒಂದು ಯಾರು ಹಾಕಿದ್ದಾನೆ, ಯಾರೊಬ್ಬನ ಹುಡುಗ ಹಾಕಿದ್ದಾನೆ ಅವನ ಮೇಲೆ ಮಾಡತ್ತಾರೆ, ಮತ್ತು ಈ ಆತ್ಮಹತ್ಯೆ ಮಾಡ್ಕೊಂಡಂಥ ಹುಡುಗ ವಿನಯನ ಮೇಲೆ ಹಾಕ್ತಾರೆ. ಅಂದರೆ ಯಾವ ಪ್ರಮಾಣದಲ್ಲಿ ಇಂಟಾಲರೆನ್ಸ್ ಬೆಳೆದ, ಅಧಿಕಾರದ ದುರುಪಯೋಗ, ದರ್ಪ, ದುರಹಂಕಾರ ಯಾವ ಪ್ರಮಾಣದಲ್ಲಿದೆ ಇದು? ಅವನ ಮೇಲೆ ಮತ್ತು ಇವ ಎಡ್ಮಿನ್, ಇವನಿಗೇನು ಸಂಬಂಧ ಇಲ್ಲ ಅದು, ಇವನ ಮೇಲೆ ಎಫ್ ಐ ಆರ್. ಆ ಎಫ್ ಐ ಆರ್ ಕೋರ್ಟ್ನಲ್ಲಿ ಸ್ಟೇ ಆಗ್ತದೆ, ರೌಡಿ ಶೀಟರ್ ಅಂತ. ನಾನು ಹೇಳೋದು ಪೊಲೀಸ್ ಅಧಿಕಾರಿಗಳಿಗೂ ನಾನು ಹೇಳಲಿಕ್ಕೆ ಬಯಸ್ತೀನಿ, ನಾನು ಹಿಂದೂ ಹೇಳಿದ್ದೇನೆ, ಸರ್ಕಾರಗಳು ಒಂದೇ ಇರುವುದಿಲ್ಲ. ಅಲ್ಲಿ ಅವನೊಬ್ಬ ರಾಮಾನುಜ ಅಂತೇಳಿ ಅವನು ಎಸ್ ಪಿ ಇದ್ದಾನೆ ಅವನು, ಮತ್ತು ಇಲ್ಲಿ ಬೆಂಗಳೂರಾಗ ಅವನೊಬ್ಬ ದೇವರಾಜ್ ಅಂತ ಇದ್ದಾನೆ. ಬುದ್ಧಿ ಬೇಡವಾ ಇವ್ರಿಗೊಂದು ಸ್ವಲ್ಪ? ಯಾವ ಆಧಾರದ ಮೇಲೆ ರೌಡಿ ಶೀಟರ್ ಓಪನ್ ಮಾಡ್ತೀನಿ ಅಂತ ನೀವು ಹೇಳಿದ್ರೆ ಅವರಿಗೆ? ಮನೆ ಮನೆನ ಇದು? ಯಾರೋ ಪೊಲಿಟಿಕಲ್ ಬಾಸ್ ಹೇಳ್ತಾರೆ ಅಂತ ಕೆಲಸ ಮಾಡ್ತೀರಾ ನೀವು? ನೀವು I P S ಆಫೀಸರ? ನೀವು ಏನು ಸರ್ಕಾರದ ಕಾಂಗ್ರೆಸ್ ಪಾರ್ಟಿಯ ಗುಲಾಮ್ರ ನೀವು? There should be some limit to anything. ನಾವು ಸರ್ಕಾರ ನಡೆಸಿದ್ವಿ, ನಾನು ಸರ್ಕಾರ, ನಾ I am also government. ನಾವು ನಮ್ಮ ಹತ್ರನೂ I A S officer ಇದ್ದಾರೆ, I P S officer ಇದ್ದಾರೆ, ನಮ್ಮ ಅನೇಕ ಜಾಯಿಂಟ್ ಸೆಕ್ರೆಟರಿಗಳು ಎ ಡಿ ಜಿ ಲೆವೆಲ್ದವರು ಜಾಯಿಂಟ್ ಸೆಕ್ರೆಟರಿ, ಅಡಿಷನಲ್ ಸೆಕ್ರೆಟರಿ ಇದ್ದಾರೆ. What is this nonsense you are doing? ಈ ರಾಮಾನುಜರು ಸಸ್ಪೆಂಡ್ ಮಾಡ್ಬೇಕು ಫಸ್ಟ್. ಈ ರಾಮಾನುಜ ಎಸ್ ಪಿ ಮತ್ತು ದೇವರಾಜ್ ಡಿ ಸಿ ಪಿ ಏನಿದ್ದಾರಲ್ಲ, they should be suspended. ನಾನಲ್ಲಿ ನಮ್ಮ ಕಾರ್ಯಕರ್ತರಿಗೂ ಪ್ರಮುಖರಿಗೂ ಹೇಳಿದ್ದೀನಿ, ಹೈಕೋರ್ಟಿಗೆ ಹಾಕ್ರಿ ಇದನ್ನ ವಿಷಯ ಅಂತ. First they should be suspended. High court stay ಮಾಡಿ.